ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದ ಬೋಧೈಕರಸಂ ತನ್ಮಹನ್ ಮನ್ಮಹೇ ಮಹಃ. ಮಹಾಪದ್ಮವನಾಂತಸ್ಥೇ ಕಾರಣಾನಂದ ವಿಗ್ರಹೇ ಸರ್ವಭೂತಹಿತೇ ಮಾತಃ ಏಹ್ಯೇಹಿ ಪರಮೇಶ್ವರಿ. ಸಂಸಾರಸಾರೇ ಪತಿತಂಗಭೀರೆ ಎಂಬುದಾಗಿ ಹೇಳ್ತಾರೆ. ಅಂದರೆ ಸಂಸಾರದಲ್ಲಿ ಇದ್ದು ಅಥವಾ ಪ್ರಪಂಚದಲ್ಲಿದ್ದು ದುಃಖದಲ್ಲಿ ಬೀಳ್ತಾರೆ ಎಂಬುದಾಗಿ ಹೇಳ್ತಾರೆ. ಅರ್ಥಾತ್ ಸಂಸಾರದ ವ್ಯವಸ್ಥೆಯಲ್ಲಿದ್ದು ಅಥವಾ ಪ್ರಪಂಚದ ವ್ಯವಸ್ಥೆಯಲ್ಲಿ ಇದ್ದು ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ವೋ? ಹಾಗಾದರೆ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕಾದ್ರೆ ಸಂಸಾರವನ್ನು ಹೊರತುಪಡಿಸಿ ಅಥವಾ ಪ್ರಪಂಚದಿಂದ ದೂರ ಇರಬೇಕಾದಂಥ ಅವಶ್ಯಕತೆ ಇದೆಯೋ ಅಂತೇಳಿ ವಿಚಾರ ಮಾಡಿದರೆ, ಖಂಡಿತವಾಗಿಯೂ ಆಧ್ಯಾತ್ಮಿಕ ಸಾಧನೆಯನ್ನು ಮಾಡಬೇಕಾದರೆ ಪ್ರಪಂಚದಿಂದ ದೂರ ಇರುವಂಥ ಅವಶ್ಯಕತೆಗಳು ಖಂಡಿತವಾಗಿಲ್ಲ. ಪ್ರಪಂಚದೊಳಗಡೆನೇ ಇದ್ದು ಪ್ರಪಂಚದ ವ್ಯವಸ್ಥೆಗಳೆಲ್ಲವನ್ನೂ ಕೂಡ ಅನುಭವಿಸ್ತಾ ಇದ್ದು ಆಧ್ಯಾತ್ಮಿಕ ಸಾ ಸಾಧನೆಯ ಉತ್ತುಂಗವನ್ನು ನಾವು ಏರಬಹುದು. ಹಾಗಾದರೆ ಯಾವ ರೀತಿಯಾಗಿ ನಾವು ಆಧ್ಯಾತ್ಮಿಕ ಪ್ರಪಂಚದಲ್ಲಿ ಇದ್ದುಕೊಂಡೇ ಆಧ್ಯಾತ್ಮಿಕ ಸಾಧನೆಯನ್ನು ಯಾವ ರೀತಿಯಾಗಿ ಮಾಡಬೇಕು, ಹೇಗೆ ಮಾಡಬೇಕು ಎಂಬುದನ್ನು ವಿಚಾರ ಮಾಡಿದರೆ ಒಂದು ಉದಾಹರಣಾರ್ಥವಾಗಿ ಒಂದು ಕಥೆಯನ್ನು ಹೇಳ್ತೇನೆ. ಒಮ್ಮೆ ದೇವಲೋಕದಿಂದ ಇಂದ್ರ ಮತ್ತು ಭೂಲೋಕದಿಂದ ಮನು, ಹಾಗೆ ಪಾತಾಳ ಲೋಕದಿಂದ ಪ್ರಹ್ಲಾದನ ಮಗ, ಇವು ಮೂರೂ ಜನ ಸೇರಿ ಬ್ರಹ್ಮದೇವರ ಹತ್ತಿರಕ್ಕೆ ಹೋಗ್ತಾರೆ. ಬ್ರಹ್ಮದೇವರಲ್ಲಿ ಹೋಗಿ ಪ್ರಾರ್ಥನೆ ಮಾಡ್ತಾರೆ, ನಮಗೆ ಸಮಾಧಾನ ಇಲ್ಲ, ಸುಖ ಶಾಂತಿಗಳಿಲ್ಲ, ನೆಮ್ಮದಿ ಇಲ್ಲ, ಅದಕ್ಕೋಸ್ಕರ ಏನು ಮಾಡಬೇಕು ಅಂಥೇಳಿ ಪ್ರಾರ್ಥನೆ ಮಾಡ್ತಾರೆ. ಆ ಸಮಯದಲ್ಲಿ ಬ್ರಹ್ಮದೇವರು ಬಹಳ ಅವಸರದಿಂದ ಇದ್ದಿರ್ತಾರೆ. ಹಾಗಾಗಿ ಅವರು ಮೂರೂ ಜನರಿಗೂ ಒಂದೇ ಅಕ್ಷರವನ್ನು ಹೇಳ್ತಾರೆ, the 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 ಅಂತೇಳಿ ಹೇಳ್ತಾರೆ. ಮೂರೂ ಜನಕ್ಕೂ ಒಂದೇ ಅಕ್ಷರವನ್ನು ಹೇಳಿದಾಗ ಅವರಿಗೆ ಅರ್ಥ ಆಗೋದಿಲ್ಲ, ಇದೇನು ಇದು the the ಅಂದ್ರೆ ಅಂತ ಹೇಳಿ. ಆವಾಗ ದೇವೇಂದ್ರ ಕೇಳ್ತಾನೆ, ದ ಅಂದ್ರೆ ಅರ್ಥ ಏನು ಅಂತೇಳಿ. ಬ್ರಹ್ಮದೇವರು ಹೇಳ್ತಾರೆ, ಅದಕ್ಕೆ ನಿಮ್ಮಲ್ಲಿ ತುಂಬ ಅತಿ ಅತಿಶಯವಾಗಿ ಕಾಮ ಹೇಳುವಂತಹದ್ದಿದೆ, ಅದನ್ನು ನೀವು ದಮನವನ್ನು ಮಾಡಬೇಕು, ಆವಾಗ ನಿಮಗೆ ಸುಖ ಶಾಂತಿ ಹೇಳುವಂಥದ್ದು ಲಭಿಸ್ತದೆ ಎಂಬುದಾಗಿ. ರಾಕ್ಷಸರು ಕೇಳ್ತಾರೆ, ನಮಗೇನು ದ ಅಂಥೇಳಿ. ಆವಾಗ ನಿಮ್ಮಲ್ಲಿ ತುಂಬ ಕ್ರೋಧ ತುಂಬಿಕೊಂಡಿದೆ, ದಯೆ ನಿಮ್ಮಲ್ಲಿ ಬಂತು ಹೇಳಾದರೆ ಆವಾಗ ಈ ಕ್ರೋಧ ಹೇಳುವಂಥದ್ದು ಸ್ವಲ್ಪ ಮಟ್ಟಿಗೆ ಶಮನ ಆಗ್ತದೆ, ಅದರಿಂದ ನಿಮಗೆ ಸುಖ ಶಾಂತಿಗಳು ನೆಮ್ಮದಿ ಸಿಗ್ತದೆ ಎಂಬುದಾಗಿ. ಕೊನೆಯದಾಗಿ ಮನು ಕೇಳ್ತಾನೆ, ನಮಗೇನು ದ ಅಂಥೇಳಿ. ಅವಾಗ ಹೇಳ್ತಾರೆ ಬ್ರಹ್ಮದೇವರು, ಮನುಷ್ಯರಲ್ಲಿ ತುಂಬ ಅತಿಶಯವಾಗಿರ್ತಕ್ಕಂತಹ ಲೋಭ ಹೇಳುವಂಥದ್ದಿದೆ, ಆ ಲೋಭ ಹೋಗಬೇಕಾಗ್ತದೆ ಅಂಥೇಳಿ. ಅದನ್ನೇ ಹೇಳ್ತಾರೆ ಆಚಾರ್ಯ ಭಗವತ್ಪಾದರು. ವಯಸ್ಸಿಗತೇ ಕಃ ಕಾಮ ವಿಕಾರ ಶುಷ್ಕೇ ನೀರೇ ಕಃ ಸಂಸಾರ ಶುಷ್ಕೇ ನೀರೇ ಕಃ ಕಾಸಾರ ಎಂಬುದಾಗಿ.
ವಯಸ್ಸಿದ್ದಂತಹ ಸಮಯದಲ್ಲಿ ಶರೀರದಲ್ಲಿ ಸಾಮರ್ಥ್ಯ ಇದ್ದಿರ್ತದೆ. ಸಾಮರ್ಥ್ಯ ಇದ್ದಾಗ ಮನುಷ್ಯನಲ್ಲಿ ಕಾಮದ ವಿಕಾರ ಇದ್ದಿರ್ತದೆ. ಆದರೆ ವಯಸ್ಸಾಗ್ತಾ ಹೋದಾಗೆ ಮನುಷ್ಯನಲ್ಲಿ ಕಾಮ ವಿಕಾರ ಹೋಗ್ತದೆ. ಯಾಕೆಂತಂದ್ರೆ ದೇಹಕ್ಕೆ ಮುಪ್ಪಾಗಿದೆ. ಆವಾಗ ಕಾಮಕ್ಕೆ ಈ ದೇಹದ ಸಾಮರ್ಥ್ಯ ಹೇಳುವಂಥದ್ದು ಬೇಕಾಗ್ತದೆ. ಕಾಮ ವಿಕಾರ ಹೋಯಿತು. ಆದರೆ ಕ್ರೋಧ ಕ್ರೋಧ ಇದ್ದಿರ್ತದೆ. ಕ್ರೋಧ ಹೇಳುವಂಥದ್ದು ಕೂಡ ಈ ವಯಸ್ಸಿನ ಸಮಯ, ವಯಸ್ಸು ಇದ್ದಾಗ ಮಾತ್ರ ಇದ್ದಿರ್ತದೆ. ವಯಸ್ಸು ಹೋದ್ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ಕೇಳೋರು ಯಾರಿದ್ದಾರೆ? ಯಾರು ಕೇಳೋರೇ ಇಲ್ಲ ಅಂತ ಹೇಳಾದ್ಮೇಲೆ ಸಿಟ್ಟು ಮಾಡಿ ಏನು ಉಪಯೋಗ? ಆವಾಗ ಆ ಸಿಟ್ಟು ಕೂಡ ಹೋಗ್ತದೆ. ಆದರೆ ಅತಿಶಯವಾಗಿರತಕ್ಕಂತಹ ಒಂದು ಲೋಭ ಹೇಳುವಂಥದ್ದು ಮನುಷ್ಯನಲ್ಲಿ ಜಾಸ್ತಿ ಆಗ್ತದೆ. ಮೊದಲಿಗೆ ಎಷ್ಟು ಲೋಭ ಇತ್ತೋ ವಯಸ್ಸಾದ ಮೇಲೆ ಅದಕ್ಕಿಂತ ಹೆಚ್ಚಿನದಾಗಿರತಕ್ಕಂತಹ ಲೋಭ ಹೇಳುವಂಥದ್ದು ಅವರಿಗೆ ಮನುಷ್ಯನಲ್ಲಿ ಬರಲಿಕ್ಕೆ ಪ್ರಾರಂಭವಾಗ್ತದೆ. ಒಮ್ಮೆ ಹೀಗೆ ನಾನು ಅಧ್ಯಯನ ಮಾಡ್ತಾ ಇರುವಂತಹ ಒಂದು ಸಮಯದಲ್ಲಿ ನಮ್ಮ ಗುರುಗಳ ಹತ್ತಿರದ ಸಂಬಂಧಿಕರಿಗೆ ಯಾರಿಗೋ ಒಬ್ಬರಿಗೆ ತುಂಬ ವಿಪರೀತವಾಗಿರ್ತಕ್ಕಂತಹ ಆರೋಗ್ಯದ ಸಮಸ್ಯೆಯಾಗಿ ಇವರೇನು ತೀರ್ಕೊಳ್ತಾರೆ ಹೇಳುವಂತಹ ಒಂದು ಪರಿಸ್ಥಿತಿ ಆಯಿತು. ಬಹುತೇಕ ಅವರಿಗೆ ಒಂದು ಎಂಬತ್ತರಿಂದ ಎಂಬತ್ತೈದು ವಯಸ್ಸು. ಆ ವಯಸ್ಸಿನಲ್ಲಿ ಅವರನ್ನ ಕೊನೆಯ ಕ್ಷಣಗಳು ಇನ್ನು ನೋಡ್ಕೊಂಡು ಬರಬೇಕು ಅಂತೇಳಿ ಹೋದ್ವಿ. ಹೋದಾಗ ಅಲ್ಲಿ ಆಸ್ತಿಯ ಸಂಬಂಧಪಟ್ಟಂತಹ ವಿಷಯಗಳು ಪ್ರಾರಂಭ ಆಗಿದೆ. ಇನ್ನೇನು ಮರಣಶೈಯಲ್ಲಿ ಮಲಗಿದ್ದಾರೆ, ಈಗ ಹೋಗ್ತಾರೆ ಇನ್ನೊಂದು ಸ್ವಲ್ಪ ಹೊತ್ತಿಗೆ ಹೋಗ್ತಾರೆ ಹೇಳುವಂತಹ ಒಂದು ಪರಿಸ್ಥಿತಿ ಅವರಲ್ಲಿದೆ. ಆದರೆ ಅವರ ಮನಸ್ಸಿನಲ್ಲಿ ಅವರು ಹೇಳ್ತಾರೆ, ನನ್ನ ಆಸ್ತಿಯಲ್ಲಿ ಅವನಿಗೆ ಒಂದು ಬಿಡಿಗಾಸನ್ನು ಕೊಡೋದಿಲ್ಲ, ನನ್ನ ಆಸ್ತಿಯಲ್ಲಿ ಇವನಿಗೆ ಮಾತ್ರ ಕೊಡ್ತೇನೆ, ಈ ರೀತಿಯಾದಂತಹ ಮಾತನ್ನು ಹೇಳ್ತಾರೆ. ಆಮೇಲೆ ಅವರ ಜೀವಂತ ಇರುವಂಥ ಸಮಯದಲ್ಲೇ ಕಪಾಟಿನಲ್ಲಿ ಏನೇನಿದೆ ಹೇಳುವಂಥದ್ದನ್ನು ನೋಡಬೇಕು ಅಂತೇಳಿ ಅವ್ರ ಮಗಳು ಬಂದು ಸೊಂಟಕ್ಕಿರುವಂಥ ಬೀಗವನ್ನು ತೆಗಿಲಿಕ್ಕೆ ಪ್ರಯತ್ನ ಪಟ್ಲು. ಕೊನೆಯ ಕ್ಷಣದಲ್ಲಿ ಯಾಕೆ ಇಷ್ಟೊಂದು ಹಿಂಸೆ ಕೊಡ್ತೀರಿ ಅಂತ ಹೇಳಿ ಹೇಳ್ತಾರೆ. ಅಂದರೆ ದೇಹ ಇನ್ನೇನು ಬಿಟ್ಟು ಹೋಗ್ಬೇಕಿದೆ, ಜೀವ ಹೋಗುವಂಥ ಪರಿಸ್ಥಿತಿಯಲ್ಲಿದೆ, ಆದರೆ ಲೋಭ ಹೇಳುವಂಥದ್ದು ಮನಸ್ಸಿನಲ್ಲಿ ಹಾಗೇ ಇದೆ. ಈ ಕಾಮ ಮತ್ತು ಕ್ರೋಧಗಳಿಗೆ ಒಂದು ಮಾಧ್ಯಮ ಬೇಕು, ಈ ಶರೀರ ಹೇಳುವಂಥ ಒಂದು ಮಾಧ್ಯಮ ಬೇಕು, ಶರೀರದ ಸಾಮರ್ಥ್ಯ ಹೇಳುವಂಥ ಒಂದು ಮಾಧ್ಯಮ ಬೇಕು. ಹಾಗಾಗಿ ಆ ಶರೀರ ಸಾಮರ್ಥ್ಯ ಕ್ಷೀಣಿಸ್ತಳಾದ್ಮೇಲೆ ಸಹಜವಾಗಿ ಆ ಕಾಮ ಕ್ರೋಧಗಳೆರಡೂ ಕೂಡ ಹೋಗ್ಬಿಡ್ತವೆ. ಆದರೆ ಲೋಭ ಹೇಳುವಂಥದ್ದಕ್ಕೆ ಯಾವುದೇ ಮಾಧ್ಯಮಗಳೇ ಬೇಡ, ಅದಕ್ಕೆ ಸಹಜವಾಗಿ ಮನಸ್ಸಿನಲ್ಲಿ ಉತ್ಪತ್ತಿ ಆಗುವಂಥದ್ದು. ಹಾಗಾಗಿ ಆ ಲೋಭ ಹೇಳುವಂಥದ್ದು, ಈ ಕಾಮಕ್ರೋಧಗಳು ಹೋದ ಮೇಲೆ ಲೋಭ ಹೇಳುವಂಥದ್ದು ಅತಿಶಯವಾಗಿ ಬರಲಿಕ್ಕೆ ಪ್ರಾರಂಭವಾಗ್ತದೆ. ಯಾವಾಗ ಮನಸ್ಸಿನಲ್ಲಿ ಅತಿಶಯವಾಗಿರ್ತಕ್ಕಂಥ ಲೋಭ ಹೇಳುವಂಥದ್ದು ಪ್ರಾಪ್ತವಾಗಲಿಕ್ಕೆ ಶುರು ಆಗ್ತದೆಯೋ ಆವಾಗ ಮನುಷ್ಯ ಪತಿತನಾದ ಅಂತೇಳಿ ಅರ್ಥ. ಹಾಗಾಗಿ ಸಂಸಾರದಲ್ಲಿ ಇದ್ದು ನಾವು ಇದನ್ನು ಮಾಡಬೇಕು, ಮಾಡಬಾರ್ ಮಾಡ್ಲಿಕ್ಕೆ ಆಗ್ತದೆಯೋ ಅಂತ ಹೇಳಿದ್ರೆ ಖಂಡಿತವಾಗಿಯೂ ಆಗ್ತದೆ. ಆದರೆ ನಮ್ಮ ಸ್ವಭಾವಗಳನ್ನು ನಾವು ಲೋಭದ ಹೊರತುಪಡಿಸಿ ನಾವು ಸಿದ್ಧಪಡಿಸಿಕೊಂಡಿದ್ದಾಗ ಮಾತ್ರ ಇದು ಸಾಧ್ಯವಾಗ್ತದೆ. ಒಮ್ಮೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ತಪಸ್ಸಿಗೆ ಹೋಗ್ಲಿಕ್ಕೆ ಹೇಳ್ತಾನೆ. ಹೋಗುವಂಥ ಸಂದರ್ಭದಲ್ಲಿ ಅರ್ಜುನ ಶ್ರೀಕೃಷ್ಣನಲ್ಲಿ ಕೇಳ್ತಾನೆ, ನನಗೆ ಹೋಗಿ ಕುತ್ಕೊಂಡು ಇದು ಮಾಡಲಿಕ್ಕೆ ಏನು ತಪಸ್ಸನ್ನು ಮಾಡಲಿಕ್ಕೆ ಮನಸ್ಸು ಸಿದ್ಧ ಆಗ್ತಾ ಇಲ್ಲ ಅಂತ ಹೇಳಿ. ಇಲ್ಲ, ನೀನು ಪ್ರಯತ್ನ ಪಟ್ಟು ಮಾಡಬೇಕು ಅಂತ ಹೇಳ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಆಗ ಇಲ್ಲ, ನೀನೇ ಆಶೀರ್ವಾದವನ್ನು ಮಾಡಿ ನನ್ನ ಮನಸ್ಸಿನಲ್ಲಿ ಏಕಾಗ್ರತೆ ಬರುವಂಥ ರೀತಿಯಲ್ಲಿ ತಪಸ್ಸು ಮಾಡಲಿಕ್ಕೆ ಸಾಧ್ಯ ಆಗುವಂತಹ ಒಂದು ಮನಸ್ಥಿತಿಯನ್ನು ಸಿದ್ಧ ಮಾಡಬಹುದಲ್ಲ ಅಂತೇಳಿ. ಆವಾಗ ಶ್ರೀಕೃಷ್ಣ ಹೇಳ್ತಾನೆ, ಅದು ನನ್ನ ಕೈಯಲ್ಲಿ ಇಲ್ಲಪ್ಪ ಅಂತೇಳಿ. ಹಾಗಾದ್ರೆ ಮತ್ತೆ ಯಾರ ಕೈಯಲ್ಲಿದೆ ಅಂತೇಳಿ ಕೇಳಿದಾಗ ಶ್ರೀಕೃಷ್ಣ ಪರಮಾತ್ಮ ಅರ್ಜುನಿಗೆ ಹೇಳ್ತಾನೆ, ಸಾಧು ಸಂತರು ಮತ್ತು ಯೋಗಿಗಳ ಕೈಯಲ್ಲಿ ಅದನ್ನಿದೆ. ಸಾಧು ಸಂತರು, ಸದ್ಗುರು, ಸತ್ಪುರುಷರ ಸಹವಾಸವನ್ನು ಮಾಡಿದಾಗ ಅವರು ಅವರನ್ನು ಪರಿವರ್ತನೆ ಮಾಡಲಿಕ್ಕೆ ಸಾಧ್ಯತೆ ಉಂಟು. ಸಾಕ್ಷಾತ್ ದೇವರ ಕೈಯಲ್ಲೂ ಕೂಡ ನಮ್ಮನ್ನ, ನಮ್ಮ ಮನಸ್ಸನ್ನ ನಿಗ್ರಹಿಸಿ ನಮಗೆ ಸರಿಯಾದಂತಹ ಮಾರ್ಗದಲ್ಲಿ ಹೋಗುವಂತಹ ಒಂದು ಮಾರ್ಗದರ್ಶನವನ್ನು ಮಾಡುವಂತಹ ಒಂದು ಸಾಮರ್ಥ್ಯ ಸ್ವತಃ ದೇವರ ಕೈಯಲ್ಲೂ ಕೂಡ ಇಲ್ಲ. ಅದು ಯಾರ ಕೈಯಲ್ಲಿದೆ ಕೇಳಿದ್ರೆ ಸಾಧು ಸಜ್ಜನರು ಮತ್ತು ಮಹಾತ್ಮರು, ಸದ್ಗುರುವಿನ ಕೈಯಲ್ಲಿರ್ತಕ್ಕಂತಹದ್ದು. ಹಾಗಾಗಿ ಹೇಳ್ತಾರೆ, ನಮ್ಮಲ್ಲಿರ್ತಕ್ಕಂತಹ ಈ ಮೋಹವನ್ನ ಹೋಗಲಾಡಿಸಿದ್ರೆ ನಾವು ಸಾಧನೆಯ ಶಿಖರದ ಉತ್ತುಂಗಕ್ಕೆ ಮುಟ್ಟಲಿಕ್ಕೆ ಸಾಧ್ಯವಾಗ್ತದೆ. ಹಾಗಾಗಿ ಯಾವ ಕ್ಷಣದಲ್ಲಿ ನಮಗೆ ಸದ್ಗುರುಗಳು ಪ್ರಾಪ್ತವಾಗ್ತಾರೆಯೋ ಆ ಕ್ಷಣದಲ್ಲಿ ನಾವೇನು ಮಾಡಬೇಕು ಅಂತ ಕೇಳಿದರೆ ಸಂಪೂರ್ಣವಾಗಿ ಶರಣಾಗ್ತಾ ಬಿಡಬೇಕು. ನಾವು ಮತ್ತೆ ಪುನಃ ನಮ್ಮ ಮನಸ್ಸು ಲೋಭಕ್ಕೆ ಹೋಗುವ ಪೂರ್ವದಲ್ಲಿ ನಾವು ಸಂಪೂರ್ಣವಾಗಿ ಶರಣಾಗತಿಯನ್ನು ಹೊಂದಿಬಿಡಬೇಕು. ಸಂಪೂರ್ಣವಾಗಿ ಶರಣಾಗತಿಯನ್ನು ಹೊಂದಿದಾಗ ನಮ್ಮ ಮನಸ್ಸಲ್ಲಾಗುವಂತಹ ಕೆಲವೊಂದಷ್ಟು ಪರಿವರ್ತನೆಯನ್ನು ಮಾಡಲಿಕ್ಕೆ ಆ ಯೋಗಿಗಳಿಗೆ ಸಾಮರ್ಥ್ಯ ಇದ್ದಿರ್ತದೆ. ಆ ಯೋಗಿಗಳು ಆ ರೀತಿಯಾಗಿರ್ತಕ್ಕಂಥ ಸಾ ಕೆಲಸವನ್ನು ಮಾಡ್ತಾ ಇರ್ತಾರೆ ನಿರಂತರವಾಗಿ ಮಾಡಿ ನಮ್ಮಲ್ಲಿ ಆ ಮನಸ್ಸು ಉಳುವಂಥದ್ದು ಸ್ಥಿರವಾದಂತಹ ಬುದ್ಧಿ ಬಂದು ಲೋಭದಿಂದ ಹೊರತುಪಡಿಸಿ ಇರುವಂತಹ ಒಂದು ಸಾಮರ್ಥ್ಯವನ್ನು ನಮಗೆ ಅನುಗ್ರಹಿಸ್ತಾರೆ. ಅನೇಕ ಮಹಾತ್ಮರು ಅದನ್ನೇ ಹೇಳ್ತಾರೆ, ಮನುಷ್ಯನ ಜೀವನದಲ್ಲಿ ಆಧ್ಯಾತ್ಮಿಕ ಸಾಧನೆ ಯಾವ ರೀತಿಯಾಗಿರಬೇಕು ಅಂತ ಕೇಳಿದರೆ ಶ್ರೀಮಂತರ ಮನೆಯ ಕೇಸರಿ ಬಾತ್ ಇದ್ದ ಹಾಗೆ ಇರಬೇಕಂತೆ. ಶ್ರೀಮಂತರ ಮನೆಯ ಕೇಸರಿ ಬಾತು ಅಂತಂದ್ರೆ ಏನದು ಅಂದ್ರೆ, ಇವತ್ತಿನ ಕಾಲದಲ್ಲಿ ಬಿಡಿ, ಎಲ್ಲರೂ ಮನೆಯಲ್ಲೂ ಕೂಡ ಕೇಸರಿ ಬಾತ್ ತಂದು ಕೇಸರಿ ತಂದು ಬೇಕಾದಷ್ಟು ಕೇಸರಿ ಬಾತನ್ನು ಮಾಡಿ ತಿನ್ನುವಷ್ಟು ಸಾಮರ್ಥ್ಯಗಳಿದ್ದಿರ್ತದೆ. ಆದರೆ ಅವತ್ತಿನ ಕಾಲದಲ್ಲಿ ಊಟಕ್ಕೂ ಇಲ್ಲದೆ ಹೋದಂತಹ ಒಂದು ಪರಿಸ್ಥಿತಿಯ ದಿನಗಳು. ಅಂತಹ ಸಂದರ್ಭದಲ್ಲಿ ಬಡವರ ಮನೆಯಲ್ಲೆಲ್ಲ ಕೇಸರಿ ಹೇಳುವಂಥದ್ದು ನೋಡುವಂಥದ್ದೇ ಇರ್ತಿದ್ದಿಲ್ಲ. ಆವಾಗ ಶ್ರೀಮಂತರ ಮನೆಯಲ್ಲಿ ಕೇಸರಿ ಬಾತನ್ನು ಮಾಡ್ತಿದ್ರು. ಬಡವರನ್ನು ಮಾಡೋದು ಅಂತಂದ್ರೆ ಅನ್ನ ಮಾಡಿ ಅದಕ್ಕೊಂದು ಸ್ವಲ್ಪ ಅರಿಶಿನ ಹಾಕಿ ಸಕ್ಕರೆಯನ್ನು ಹಾಕಿ ಬೆಲ್ಲವನ್ನು ಹಾಕಿ ಹಾಗೆ ತಿನ್ನೋದು. ಶ್ರೀಮಂತರ ಮನೆಯಲ್ಲಿ ಮಾಡಬೇಕಾದ್ರೆ ಕೇಸರಿನ ಅದಕ್ಕೆ ಬೇಕಾಗುವಷ್ಟು ಕೇಸರಿನ ಹಾಕಿ ಅದಕ್ಕೆ ಬೇಕಾಗುವಷ್ಟು ತುಪ್ಪಗಳನ್ನು ಹಾಕಿ ಎಲ್ಲ ಹಾಕಿ ಕೇಸರಿ ಬಾತನ್ನು ಮಾಡ್ತಿದ್ರು. ಬಹಳ ಒಂದು ಸ್ವಾದವಾಗಿರುವಂತಹದ್ದು. ಅಂದರೆ ಅರ್ಥಾತ್ ಏನು, ಕೇಸರಿ ಭಾತನ್ನು ಮಾಡಬೇಕಾದ್ರೆ ಒಂದು ಕೆ ಜಿ ಅಕ್ಕಿಯ ಕೇಸರಿ ಭಾತನ್ನು ಮಾಡಿದ್ದಾರೆ ಅಂತಂದ್ರೆ ಕೇಸರಿನೂ ಒಂದು ಕೆ ಜಿಯನ್ನು ಹಾಕ್ತಾರೆಯೋ? ಹಾಕೋದಿಲ್ಲ. ಕೇಸರಿಯನ್ನು ಹಾಕ್ತಾರೆ. ಎಷ್ಟು? ಒಂದು ಗ್ರಾಮು ಎರಡು ಗ್ರಾಮು ಕೇಸರಿನ ಹಾಕ್ತಾರೆ, ಇಷ್ಟು ಕೇಸರಿನ ಹಾಕ್ತಾರೆ. ಇಷ್ಟು ಕೇಸರಿಯನ್ನ ಒಂದು ಕೆ ಜಿ ಅಕ್ಕಿ ಹಾಕಿದಾಗ ಅದರ ಸ್ವಾದವೇ ಪರಿವರ್ತನೆ ಆಗ್ತದೆ. ಹೇಗೆ? ಹಾಗೆಯೇ ನಮ್ಮ ಜೀವನದಲ್ಲಿ ಸಂಪೂರ್ಣವಾಗಿ ನಾವು ಪ್ರಪಂಚಿಕವಾಗಿರ್ತಕ್ಕಂಥ ವ್ಯವಸ್ಥೆಯನ್ನು ಅನುಭವಿಸ್ತಾ ಇದ್ದು, ಸಂಸಾರದಲ್ಲಿದ್ದು ಸಂಸಾರವನ್ನು ಅನುಭವಿಸ್ತಾ ಇದ್ದು, ಪ್ರಪಂಚದ ಸುಖೋಪಭೋಗಗಳೆಲ್ಲವನ್ನೂ ಕೂಡ ನಿರಂತರವಾಗಿ ಅನುಭವಿಸ್ತಾ ಇದ್ರೂ ಕೂಡ ಒಂದಿಷ್ಟು ಅದರಲ್ಲಿ ನಾವು ಕೇಸ್ ಅಕ್ಕಿಯ ಕೇಸರಿಯನ್ನು ಹಾಕಿದ ಹಾಗೆ ಒಂದಿಷ್ಟು ಆಧ್ಯಾತ್ಮಿಕವಾಗಿರತಕ್ಕಂತಹ ಗುರು ಸೇವೆ ಅಥವಾ ಸಜ್ಜನರ ಸಹವಾಸ, ಅಷ್ಟೇ ಅಲ್ಲದೆ ಮಹಾತ್ಮರ ಸಂಘ, ಸದ್ಗುರುವಿನ ಆಶೀರ್ವಾದ ಮತ್ತು ದೇವತಾ ಪೂಜೆ, ಸ್ತೋತ್ರ, ಧ್ಯಾನ, ಯೋಗ ಇತ್ಯಾದಿಗಳನ್ನು ನಾವು ಮಾಡಿದಾಗ ನಮ್ಮ ಬದುಕು ಕೂಡ ಅಷ್ಟೇ ರೀತಿಯಾಗಿರ್ತಕ್ಕಂತಹ ಸುಂದರವಾಗಿ ರೂಪುಗೊಳ್ಳುತ್ತದೆ. ಹಾಗಾಗಿ ಹೇಳ್ತಾರೆ, ಅದಕ್ಕೋಸ್ಕರನೇ ಹೇಳುವಂತಹದ್ದು, ನಮಗೆ ನಮ್ಮ ಮನಸ್ಸು ಪರಿವರ್ತನೆ ಆಗುವ ಪೂರ್ವದಲ್ಲಿ ನಾವು ಯಾವ ಒಂದು ಮಹಾತ್ಮರು ಸಿಕ್ಕಿರ್ತಾರೋ ಸಿಕ್ಕಿಂತಹ ಸಂದರ್ಭದಲ್ಲಿ ಅವರಿಗೆ ಸಂಪೂರ್ಣವಾಗಿ ಶರಣಾಗತಿ ಆಗಬೇಕು. ನಮ್ಮನ್ನು ನಾವು ಪೂರ್ತಿಯಾಗಿ ಅವರಿಗೆ ಸಮರ್ಪಣೆಯನ್ನು ಮಾಡ್ಕೊಂಡು ಬಿಡಬೇಕು. ಆ ರೀತಿ ಆದಾಗ ನಮ್ಮನ್ನ ಒಂದು ಬಹಿರ್ಮುಖವಾಗಲಿಕ್ಕೆ ಅವರ ಅವಕಾಶವನ್ನು ಕೊಡೋದಿಲ್ಲ. ನಮ್ಮನ್ನು ಸೂಕ್ತವಾಗಿರ್ತಕ್ಕಂತಹ ಮಾರ್ಗದಲ್ಲಿ ತಂದು ನಮ್ಮ ಸಾಧನೆಯ ಶಿಖರಕ್ಕೆ ಏರ್ಲಿಕ್ಕೋಸ್ಕರವಾಗಿ ಅವರು ಒಂದು ಆಶೀರ್ವಾದ ಮತ್ತು ಅನುಗ್ರಹವನ್ನು ಮಾಡ್ತಾರೆ. ಮನುಷ್ಯನಿಗೆ ಯಾವ ರೀತಿಯಾಗಿರಬೇಕು ಅಂತಂದ್ರೆ, ಕೊನೆಯ ಕ್ಷಣದಲ್ಲಿ ಸರ್ವಂ ವ್ಯರ್ಥಂ ಮರಣ ಸಮಯ ಅಂತೇನು ಹೇಳ್ತಾರೆ. ಮರಣ ಶೈಲಿಯಲ್ಲಿ ಕುಳಿತುಕೊಂಡಾಗ ಪರಮಾತ್ಮ ನಮ್ಮನ್ನು ಕರೆದುಕೊಂಡು ಹೋಗ್ಲಿಕ್ಕೆ ಬಂದಿದ್ದಾನೆ ಅಂತ ಹೇಳಾದಾಗ ಖುಷಿಯಿಂದ ನಾನು ಬರ್ತೇನೆ ಹೇಳಿ ಹೋಗುವಂತಹ ಒಂದು ಮನಸ್ಥಿತಿ ಹೇಳುವಂಥದ್ದು ಬರಬೇಕು. ನಾವು ಅನೇಕ ಕಡೆ ನೋಡ್ತಾ ಇರ್ತಾರೆ, ವೃದ್ಧಾಪ್ಯದಲ್ಲಿ ಇದ್ದಿರ್ತಾರೆ, ಇನ್ನೇನು ಸಾಯುವಂತಹ ಪರಿಸ್ಥಿತಿಯಲ್ಲಿ ಇದ್ದಿರ್ತಾರೆ. ಆದ್ರೆ ನಾ ಸಾಯ್ತೇನೆ ಹೇಳುವಂಥದ್ದು ಅವರಿಗೆ ತುಂಬಾ ದುಃಖವಾಗ್ಲಿಕ್ಕೆ ಪ್ರಾರಂಭವಾಗ್ತದೆ. ನಾ ಇಲ್ಲಿ ಬದುಕಬೇಕಿತ್ತು, ಏನೋ ಮಾಡಬೇಕಾಗಿತ್ತು, ಇನ್ನೂ ಏನೋ ಗಳಿಸಬೇಕಾಗಿತ್ತು, ಇನ್ನೂ ಮತ್ತೇನೇನೋ ನೋಡುವಂಥ ಕೆಲಸಗಳಿದ್ವು, ಇನ್ನೇನೋ ಮಾಡುವಂಥ ಕೆಲಸಗಳಿದ್ವು. ಈ ರೀತಿಯಾಗಿ ಅವರಿಗೆ ಮನಸ್ಸಿಗೆ ಯೋಚನೆ ಬರ್ಲಿಕ್ಕೆ ಪ್ರಾರಂಭವಾಗ್ತದೆ. ಆ ರೀತಿಯಾಗಿರ್ತಕ್ಕಂತಹ ಮನಸ್ಥಿತಿ ಹೇಳುವಂಥದ್ದು ನಮ್ಮಲ್ಲಿ ಇರಬಾರದು. ಸಂಸಾರದಲ್ಲಿ ಸಂಪೂರ್ಣವಾಗಿ ಅನುಭವಿಸುವಂತೆ, ಅದೇನು ಕೊರತೆ ಇಲ್ಲ. ಧರ್ಮಯುತವಾಗಿ ಸಂಸಾರವನ್ನು ಮಾಡಿ, ಅದೇ ರೀತಿಯಲ್ಲಿ ಧರ್ಮಯುತವಾಗಿರ್ತಕ್ಕಂತಹ ಪ್ರಪಂಚವನ್ನು ಕಮ್ಮ ಕೂಡ ಮಾಡಿ, ಲೌಕಿಕ ಜೀವನದಲ್ಲಿ ಇದ್ದುಕೊಂಡು ಆಧ್ಯಾತ್ ಆಂತರಿಕವಾಗಿ ಆಧ್ಯಾತ್ಮಿಕತೆಯಲ್ಲಿ ನಾವಿದ್ದಾಗ ನಮ್ಮ ಮನಸ್ಥಿತಿ ಹೇಳುವಂಥದ್ದು ಪರಮಾತ್ಮನ ಸನ್ನಿಧಿಗೆ ನಾವು ಹೋಗುವಂಥ ಸಂದರ್ಭದಲ್ಲಿ ಸಂತೋಷದಿಂದ ಹೋಗುವಂತಹ ಒಂದು ಮನಸ್ಥಿತಿ ಹೇಳುವಂಥದ್ದು ಬರ್ತದೆ. ಹೇಳ್ತಾರೆ ಮಹಾತ್ಮರು, ಅಲ್ಲಿದೆ ನಮ್ಮ ಮನೆ, ಇಲ್ಲಿ ಬಂದೆ ಸುಮ್ಮನೆ ಅಂತೇಳಿ. ಆದರೆ ನಮ್ಮ ಪರಿಸ್ಥಿತಿ ಹೇಗಿದೆ ಅಂತಂದ್ರೆ, ಇಲ್ಲಿದೆ ನಮ್ಮ ಮನೆ, ಅಲ್ಲಿ ಹೋಗುವುದು ಸುಮ್ಮನೆ ಹೇಳುವಂತಹ ಪರಿಸ್ಥಿತಿ ನಮ್ಮದಿದೆ. ಹೋಗುವುದು ಅಂತಂದ್ರೆ ಅಳುವಂತಹ ಪರಿಸ್ಥಿತಿ ಬಂದಿರ್ತದೆ. ಹಾಗಾಗಿ ನಮ್ಮ ಮನಸ್ಥಿತಿ ಯಾವ ರೀತಿಯಾಗಿ ಸಿದ್ಧವಾಗಿರ್ಬೇಕು ಅಂತಂದ್ರೆ, ಆಧ್ಯಾತ್ಮಿಕವಾಗಿ ಸಂಪೂರ್ಣ ನಾವು ಅದರಲ್ಲಿ ತೊಡಗಿಸಿಕೊಂಡಾಗ ಜೀವನದಲ್ಲಿ ಹೇಗೆ ಶ್ರೀಮಂತರ ಮನೆ ಕೇಸರಿ ಬಾತಿಗೆ ಯಾವ ರೀತಿಯಾಗಿ ಕೇಸರಿನ ಹಾಕ್ತಾರೆಯೋ ಆ ರೀತಿಯಾಗಿ ನಮ್ಮ ಲೌಕಿಕ ಪ್ರಪಂಚದ ಸುಖೋಪಭೋಗದ ಒಟ್ಟಿಗೆ ನಾವು ಆಧ್ಯಾತ್ಮಿಕತೆಯನ್ನು ಸೇರಿಸಿಕೊಂಡಾಗ ನಮ್ಮ ಮನಸ್ಸು ಹೇಳುವಂತಹದ್ದು ಒಂದು ಸುಂದರವಾಗಿರ್ತಕ್ಕಂತಹ ಜೀವನ ಯಾವ ರೀತಿಯಾಗಿ ಪ್ರಾಪ್ತವಾಗ್ತದೆಯೋ ಅಷ್ಟೇ ಅಲ್ಲದೆ ಪಾರಲೌಕಿಕದಲ್ಲೂ ಕೂಡ ಒಂದು ಸುಖ ಶಾಂತಿ ನೆಮ್ಮದಿ ಹೇಳುವಂಥದ್ದು ಪ್ರಾಪ್ತವಾಗ್ತದೆ. ಮತ್ತು ನಾವು ಇಲ್ಲಿಂದ ಹೋಗಬೇಕಾದ್ರೆ ನಾವು ಬಹಳ ಪ್ರೀತಿಯಿಂದ ಪರಮಾತ್ಮನ ಸನ್ನಿಧಿಗೆ ಹೋಗುವಂತಹ ಒಂದು ಮನಸ್ಥಿತಿ ಹೇಳುವಂಥದ್ದು ನಮಗೆ ಪ್ರಾಪ್ತವಾಗುವಂಥದ್ದು. ಹಾಗಾಗಿ ಸಂಸಾರ ಸುಖದಲ್ಲಿದ್ದು ಅಥವಾ ಪ್ರಪಂಚದಲ್ಲಿದ್ದು ಮಾಡಲಿಕ್ಕೆ ಏನು ತೊಂದರೆ ಇಲ್ಲ. ಅತೀ ಶ್ರೇಷ್ಠವಾಗಿರ್ತಕ್ಕಂಥದ್ದು, ಅದರಲ್ಲೂ ಕಲಿಯುಗದಲ್ಲಂತೂ ಪ್ರಾಪಂಚಿಕ ವ್ಯವಸ್ಥೆಯಲ್ಲಿದ್ದು ಸಾಧನೆ ಮಾಡುವಂಥದ್ದು ಅತೀವ ಶ್ರೇಷ್ಠ ಅಂತ ಹೇಳಿದ್ದಾರೆ. ಅತಿ ಶೀಘ್ರ ಫಲಪ್ರದ ಅಂತ ಹೇಳಿದ್ದಾರೆ ಕಲಿಯುಗದಲ್ಲಿ. ಬೇರೆ ಯಾವ ಯುಗದಲ್ಲೂ ಕೂಡ ಇಷ್ಟೊಂದು ಸಹಜವಾಗಿ ಇಷ್ಟೊಂದು ಸುಲಭವಾಗಿ ಇರುವಂಥದ್ದಲ್ಲ. ಕಲಿಯುಗದಲ್ಲಿ ಕೇವಲ ಗುರು ಸೇವೆ ಮಾಡೋದ್ರಿಂದ ಮಾತ್ರವಾಗಿ ಸಂಪೂರ್ಣವಾಗಿರ್ತಕ್ಕಂತಹ ಜ್ಞಾನ ಪ್ರಾಪ್ತಿ ಆಗ್ತದೆ ಎಂಬುದಾಗಿ ಹೇಳ್ತಾರೆ. ಬೇರೆ ಎಲ್ಲ ಯುಗಗಳಲ್ಲಿಯೂ ಕೂಡ ಸಹಸ್ರಾರು ವರ್ಷ, ನೂರಾರು ವರ್ಷಗಳ ಕಾಲ ತಪಸ್ಸನ್ನು ಆಚರಣೆ ಮಾಡಬೇಕಾಗಿತ್ತು. ಆದರೆ ಕಲಿಯುಗದಲ್ಲಂಥ ಪರಿಸ್ಥಿತಿಗಳಿಲ್ಲ. ಕಲಿಯುಗದಲ್ಲಿ ಕೇವಲ ಸೇವೆ ಮಾಡೋದ್ರಿಂದ, ಕೇವಲ ಭಕ್ತಿ ಮತ್ತು ನಾಮಸ್ಮರಣೆ ಮಾಡೋದ್ರಿಂದ ಮಾತ್ರವಾಗಿ ಮನುಷ್ಯನಿಗೆ ಜ್ಞಾನ ಪ್ರಾಪ್ತವಾಗ್ತದೆ, ಮುಕ್ತಿ ಹೇಳುವಂಥದ್ದು ಪ್ರಾಪ್ತವಾಗ್ತದೆ ಎಂಬುದಾಗಿ ಹೇಳ್ತಾರೆ. ಹಾಗಾಗಿ ಅನೇಕ ಮಹಾತ್ಮರು ಕೇಳ್ತಾ ಇದ್ರಂತೆ, ಎಲ್ಲ ಯಾವ ಯುಗದಲ್ಲಿ ನನಗೆ ಜನ್ಮ ಬೇಕು ಅಂತ ಕೇಳಿದ್ರೆ ಕಲಿಯುಗದಲ್ಲಿ ನನಗೆ ಜನ್ಮ ಬೇಕು ಅಂತ ಮಹಾತ್ಮರು ಕೂಡ ಕೇಳ್ತಾ ಇದ್ರಂತೆ. ಯಾಕೆಂತಂದ್ರೆ ಅತಿ ಶೀಘ್ರದಲ್ಲಿ ಸಿದ್ಧಿ ಆಗ್ತದೆ ಅಂತೇಳಿ. ಆದ್ರೆ ಈ ಮಾಯಾ ಪ್ರಪಂಚದಲ್ಲಿ ಇದ್ದಾಗ ನಮ್ಮ ಮನಸ್ಥಿತಿ ಹೇಳುವಂಥದ್ದು ಅದಕ್ಕೆ ಸಿದ್ಧವಾಗಿರೋದಿಲ್ಲ. ಅದಕ್ಕೋಸ್ಕರವಾಗಿ ಹೇಳುವಂಥದ್ದು ಸಾಧು ಸಜ್ಜನರು, ಮಹಾತ್ಮರು, ಸದ್ಗುರುವಿನ ಅನುಗ್ರಹವನ್ನು ಪಡಿಬೇಕು. ಮತ್ತು ಅಂಥವರನ್ನು ಕಂಡಾಗ ನಾವು ಸಂಪೂರ್ಣವಾಗಿ ಶರಣಾಗತಿಯನ್ನು ಹೊಂದಿ ಅವರ ಅನುಗ್ರಹದಿಂದ ನಮ್ಮ ಜೀವನವನ್ನು ನಾವು ಧನ್ಯತೆಯನ್ನು ಮಾಡಿಕೊಳ್ಬೇಕು ಎಂಬುದಾಗಿ ಹೇಳ್ತಾರೆ.